ಈ ಸಮ್ಮರ್ ಕಾಲದಲ್ಲಿ ಬಿಸಿಲು ತುಂಬಾ ಅಧಿಕವಾಗಿತ್ತು. ಗುಡಿಸಲು ಮನೆಯಲ್ಲಿ ಕೂಡ ಬಿಸಿಲು ಜಾಸ್ತಿ ಇತ್ತು. ಆಸಿನಿಗೆ ತುಂಬಾ ಬೆವರ್ತಾ ಇತ್ತು. ಒಲೆಯ ಮುಂದೆ ನಿಂತ್ಕೊಂಡು ಅವಳು ಬೆವರ್ನ ಒರ್ಸ್ಕೊಳ್ತಾನೇ ಇದ್ಲು. ಆಗ ಅಲ್ಲಿಗೆ ತುಂಬಾ ಕೋಪದಿಂದ ಬಂದ ರಾಂಬಾಬು, ಹಬ್ಬಬ್ಬಬ್ಬಾ, ಈ ಬಿಸಿಲಲ್ಲಿ ನನಗೆ ಆಗ್ತಾ ಇಲ್ಲ. ಹೌದು, ಅಡಿಗೆ ಎಷ್ಟಾಯ್ತು? ಆ ರೀ, ಆಗ್ತಾ ಇದೆ, ಆಯ್ತಾಯ್ತು. ಬೆಳಿಗ್ಗೆಯಿಂದ ಏನ್ ಮಾಡ್ತಿದ್ಯಾ? ಮನೇಲಿ ತಾನೇ ಇದೀಯಾ? ಇಷ್ಟೊಂದು ಲೇಟ್ ಮಾಡ್ತಾ ಇದ್ದೀಯಲ್ಲ, ಏನ್ ಮಾಡ್ತಾ ಇದ್ದೆ? ಚೀಚಿ, ಹೊರಗಡೆನೂ ನೆಮ್ಮದಿ ಇಲ್ಲ, ಮನೆಯೊಳಗೇನೂ ನೆಮ್ಮದಿ ಇಲ್ಲ. ಎಲ್ಲಿ ನೋಡಿದ್ರೂ ಈ ರೀತಿ ಕಷ್ಟನೇ. ನಿನ್ನ ಕಟ್ಕೊಂಡೆ ನೋಡು, ಎಲ್ಲ ನನ್ ಹಣೆ ಬರಹ. ರೀ ರೀ, ಒಂದೇ ನಿಮಿಷ ರೀ, ಒಂದೇ ನಿಮಿಷ ಹಾಗೆ ಅಂತ ಹೇಳಿ ಆಸಿನಿ ತನ್ನ ಗಂಡನಿಗೋಸ್ಕರ ಪ್ಲೇಟಲ್ಲಿ ಅನ್ನ ಹಾಕಿ ಅವನು ಕೂತಿದ್ದಾಗ ಅವನಿಗೆ ತಗೊಂಡೋಗಿ ಕೊಟ್ಲು. ರಾಂಬಾಬು ಒಂದು ತುತ್ತನ್ನು ತೆಗೆದು ಬಾಯಲ್ಲಿ ಇಟ್ಟು, ಹಬ್ಬಾ, ಏನ್ ಅಡಿಗೆ ಮಾಡಿದೀಯಾ, ಇದ್ನ ನಾಯಿ ಕೂಡ ತಿನ್ನದಿಲ್ಲ ಹಾಗೆ ಅಂತ ವೇಗ ವೇಗವಾಗಿ ಊಟ ಮಾಡಿ ಅಲ್ಲಿಂದ ಹೊರಟು ಹೊರಗಡೆ ಹೋದ. ಏನ್ರಿ? ಏನದು? ಮೊದ್ಲು ಬೊಗಳು. ಮನೆಯಲ್ಲಿ ಅಕ್ಕಿ ಖಾಲಿಯಾಗಿದೆ ರೀ. ಎಲ್ಲ ಇವಾಗ್ಲೇ ಖಾಲಿ ಆಗ್ಬೇಕಾ? ಆ ದೇವ್ರೇನೋ ನನ್ ಜೊತೆ ಫುಟ್ಬಾಲ್ ಆಡ್ತಾ ಇದ್ದಾನೆ, ನೀನೇನೋ ಕ್ರಿಕೆಟ್ ಆಡ್ತಾ ಇದ್ದೀಯಾ, ಎಲ್ರೂ ನನ್ ಜೊತೆ ಆಟ ಆಡ್ತಿದ್ದೀರಾ. ಸರಿ ಸರಿ, ರಾತ್ರಿ ಬರುವಾಗ ತಗೊಂಬರ್ತೀನಿ. ಹೀಗೆ ರಾಂಬಾಬು ತನ್ನ ಹೆಂಡತಿಯನ್ನು ಬೈಕೊಂಡು ಆ ದೇವರನ್ನು ಕೂಡ ಬೈಕೊಂಡು ಅಲ್ಲಿಂದ ಹೊರಗಡೆ ಹೋದ. ರಸ್ತೆಯಲ್ಲಿ ಕೆಲ್ಸಕ್ಕೋಸ್ಕರ ನೋಡ್ಕೊಂಡು ನಿಂತಿದ್ದ ರಾಂಬಾಬುವನ್ನು ಕಾರಲ್ಲಿ ಬಂದ ಶೇಖರ್ ನೋಡ್ದ. ಅರೆ ರಾಂಬಾಬು, ಏನ್ ಇಲ್ಲಿ ನಿಂತಿದ್ದೀರಾ? ಕೆಲ್ಸಕ್ಕಾ? ನಾನು ಕೆಲ್ಸಕ್ಕೆ ಹೋಗದಿದ್ರೆ ಮನೆ ರನ್ ಆಗ್ಬೇಕಲ್ವಾ? ನಿಮ್ಮಂತಹ ಶ್ರೀಮಂತನಲ್ವಲ್ಲ? ಯಾರು ಹೇಳಿದ್ದು ನಿಮ್ ಜೊತೆ ಹಣ ಇಲ್ಲ ಅಂತ? ನಿಮ್ಮ ಹೆಂಡತಿ ನನ್ನ ಹೆಂಡತಿಯ ತಂಗಿ, ನೀವು ನನಗೆ ತಮ್ಮ. ಅವರ ಮಧ್ಯೆ ಏನೋ ಜಗಳ. ನನ್ನ ಹೆಂಡತಿಗೆ ಯಾವಾಗ ನೋಡಿದ್ರೂ ಆಸ್ತಿ ಹುಚ್ಚು, ಅದರಿಂದ ನಿಮಗೆ ಏನೂ ಕೊಡ್ಲಿಲ್ಲ. ಆಸ್ತಿ ಮಾತ್ರ ನಿಮಗೂ ಕೂಡ ಬಂದಿದ್ರೆ ನನ್ನ ಹಾಗೆ ನೀವು ಕೂಡ ಇವಾಗ ಕಾರಲ್ಲಿ ಸುತ್ತಾಡ್ತಿರ್ತೀರಿ. ಆ ಅದೆಲ್ಲ ಇವಾಗ ಯಾಕೆ? ಇವತ್ತು ಕೆಲ್ಸಕ್ಕೆ ಹೋಗೋದಿದ್ರೆ ಹೊಟ್ಟೆ ಖಾಲಿ ಇವತ್ತು. ಸರಿ ಸರಿ, ಈ ಹಣ ತಗೊಳ್ಳಿ. ಅಯ್ಯಯ್ಯೋ, ಹಣ ಎಲ್ಲ ಬೇಡ, ಏನಾದ್ರೂ ಕೆಲ್ಸ ಇದ್ರೆ ಹೇಳಿ ನನ್ಗೆ ಸಾಕು. ಹೀಗೆ ನಾನ್ ಮಾಡಿದ ಕೆಲ್ಸಕ್ಕೆ ಹಣ ಕೊಡಿ ಅಷ್ಟೇ ಸಾಕು. ಕೆಲ್ಸ ಮಾಡದೆ ಹಣ ತಗೊಳ್ಳೋದು ನನಗೆ ಇಷ್ಟ ಇಲ್ಲ. ಇದೇ ಕಣಯ್ಯ ನನಗೆ ನಿನ್ನಲ್ಲಿ ಇಷ್ಟವಾದ ಗುಣ. ಸರಿ ಸರಿ, ಒಂದು ಕೆಲ್ಸ ಇದೆ. ನನ್ನ ಮನೆಯ ಹೊರಗಡೆ ಹೂತೋಟಕ್ಕೆ ನೀರಾಕ್ಬೇಕು. ನಿನ್ನಿಂದ ಆಗುತ್ತಾ? ನಿನ್ನ ಹೆಂಡತಿ ಏನಾದ್ರೂ ಬೈತಾಳಾ? ನಿನ್ನ ಹೆಂಡ್ತಿ ಒಪ್ತಾಳಾ? ಅರೆ, ಇದೆಲ್ಲ ಯಾರಾದ್ರೂ ಹೆಂಡತಿ ಜೊತೆ ಹೋಗಿ ಹೇಳ್ತಾರಾ? ನನ್ ಕೈಗೆ ಏನಾದ್ರೂ ಕೆಲ್ಸ ಸಿಕ್ಕಿದ್ರೆ ಸಾಕು, ಅದಕ್ಕೆ ಹಣ ಕೊಟ್ರೆ ಸಾಕು. ಹೀಗೆ ಶೇಖರ್ ಮನೆಗೆ ಹೋದ ರಾಂಬಾಬು. ಆ ಮನೆ ಅರಮನೆ ರೀತಿ ಇತ್ತು. ರಾಂಬಾಬುವನ್ನು ನೋಡಿದ ತಕ್ಷಣ ಕೋಪದಲ್ಲಿ ಉಗ್ರತಾಂಡವ ಆಡ್ತಿದ್ಲು ವೆಣ್ಣಿಲಾ. ನನ್ ಮನೆಗೆ ಬರ್ಲಿಕ್ಕೆ ನಿನ್ಗೆ ನಾಚಿಕೆ ಆಗ್ಲಿಲ್ವಾ? ಗುಡಿಸಲ ಮನೆಯಲ್ಲಿ ಇರುವವನು ನೀನು, ಯಾವ ಮುಖನ ಇಟ್ಕೊಂಡು ಈ ಮನೆಗೆ ಬಂದೆ? ಇಲ್ಲಿ ನೋಡು ವೆಣ್ಣಿಲಾ, ನಾನೇ ಅವನ್ನ ಕೆಲ್ಸ ಕರ್ಕೊಂಬಂದಿದ್ದು. ಹೀಗೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ.
ಓಹೋ, ಕೆಲ್ಸದವ್ರಾ? ಹಾಗಾದ್ರೆ ಸರಿ, ಮನೆಯೊಳಗೆ ಕರ್ಕೊಂಬರ್ಬೇಡಿ, ದೂರದಲ್ಲಿ ನಿಲ್ಸಿ ಮಾತಾಡ್ಸಿ. ರಾಂಬಾಬುವಿಗೆ ಕೋಪ ಬಂದ್ರೂ ಮೌನವಾಗಿಯೇ ನಿಂತಿದ್ದ. ಹೀಗೆ ಆ ದಿನವಿಡೀ ಹೊರಗಡೆ ಗಿಡಕ್ಕೆ ನೀರಾಕ್ತಿದ್ದ. ಹೀಗೆ ರಾಂಬಾಬು ಸಂಜೆ ತನಕ ಹೊರಗಡೆ ಗಿಡಗಳಿಗೆ ನೀರಾಕುವುದು, ಗಿಡಗಳನ್ನು ಶುದ್ಧ ಮಾಡುವುದು ಅಂತ ಕೆಲಸ ಮಾಡಿ ಕೂಲಿಗೋಸ್ಕರ ಬಂದ. ಇಲ್ ನೋಡಿ, ಈ ಮನೆಯಲ್ಲಿ ಎಸಿಯಲ್ಲಿ ತಂಪಾಗಿದ್ದು ನನ್ನಂತವ್ರನ್ನ ಅವಮಾನ ಮಾಡ್ತಾ ಇದ್ದೀರಾ. ಆದ್ರೆ ನನ್ ಮನೆಯಲ್ಲಿ ನನ್ನ ಹೆಂಡತಿ ನನ್ಗೋಸ್ಕರ ಕಷ್ಟಪಟ್ಟು ಬೆವರು ಸುರ್ಸ್ಕೊಂಡು ಅಡಿಗೆ ಮಾಡ್ತಾಳೆ. ನಾನು ಏನೇ ಹೇಳಿದ್ರೂ ಸುಮ್ಮನಿರ್ತಾಳೆ. ಅದು ಪ್ರೀತಿ. ನಿಮಗೆ ಒಂದು ವಿಷಯ ಹೇಳ್ಬೇಕು, ನಿಮ್ಮ ತಂಗಿ ನನ್ನ ಎಷ್ಟು ಪ್ರೀತಿ ಮಾಡ್ತಾಳೋ ಅಷ್ಟೇ ಪ್ರೀತಿ ನಿಮ್ಮ ಮೇಲೆ ಇದೆ. ಹಣದ ಗರ್ವದಿಂದ ನೀವೇ ಆ ವಿಷಯವನ್ನು ಅರ್ಥ ಮಾಡ್ಕೊಂಡಿಲ್ಲ. ಹಾಗೆ ಹೇಳಿ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ ರಾಂಬಾಬು. ಇದನ್ನೆಲ್ಲ ನೋಡ್ತಾ ಇದ್ದ ಶಂಕರ್, ನೋಡು ವೆಣ್ಣಿಲಾ, ಬಿಸಿಲು ಅಧಿಕವಾಗುವ ಸಾಧ್ಯತೆ ಇದೆ. ನೀನು ಒಳಗಡೆ ಹೋಗಿ ಎಸಿಯಲ್ಲಿ ವಿಶ್ರಾಂತಿ ತಗೋ. ಇನ್ನು ಏನಾದ್ರೂ ಬೇಕಂದ್ರೆ ಕೇಳು. ನಾನು ಹೇಳ್ದೆ ಅಲ್ವರಿ, ನನಗೆ ಕುಡಿಲಿಕ್ಕೆ ತಂಪಾಗಿರುವ ಜ್ಯೂಸ್ ಬೇಕು ಅಂತ. ಇನ್ನು ಜ್ಯೂಸ್ ಮಾಡ್ಲಿಕ್ಕೆ ಯಾರೂ ಬರ್ಲಿಲ್ವಾ? ನನಗೆ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹೌದು, ನೀವು ಅಲ್ಲೋಗಿದ್ರಲ್ಲ, ಹಾಸಿನಿನ ನೋಡಿದ್ರಾ? ಹೌದು, ಪಾಪ ತುಂಬಾ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ. ಏನೋ ಈ ಪರಿಸ್ಥಿತಿ ಚೆನ್ನಾಗಿಲ್ಲ. ಈ ಬಿಸಿಲಲ್ಲಿ ಗಂಜಿ ಕುಡಿಯೋರ ಪರಿಸ್ಥಿತಿನೂ ಹೀಗೆ ಇದೆ, ಗಂಟೆಗೆ ಒಂದ್ಸಲ ಜ್ಯೂಸ್ ಕುಡಿಯೋವರ ಪರಿಸ್ಥಿತಿ ಕೂಡ ಹೀಗೇನೇ ಇದೆ. ಅದೆಲ್ಲ ಸರಿ, ಒಂದ್ಸಲ ನಿನ್ ತಂಗಿನ ನೋಡಿ ಬರ್ಬೋದಲ್ವಾ? ನಾನೋಗಿ ನನ್ ತಂಗಿನ ನೋಡಿದ್ರೆ ಅವಳು ಬೇಕಾಗಿದ್ನೆಲ್ಲ ಕೇಳ್ತಾಳೆ. ಅವಳು ಸತ್ರು ಕೂಡ ಸರಿ, ನಾನೋಗಿ ಅವಳ ಮುಖನೆಲ್ಲ ನೋಡೋದಿಲ್ಲ. ಅವಳು ಲವ್ ಮ್ಯಾರೇಜ್ ಮಾಡ್ಕೊಂಡು ಹೋಗಿದ್ದಕ್ಕೆ ಅವಳ ಪರಿಸ್ಥಿತಿ ಹೀಗಿದೆ. ಆ ಪ್ರೀತಿಯೇ ಅವಳನ್ನು ರೋಡ್ ಮೇಲೆ ಬದುಕುವ ರೀತಿ ಮಾಡಿದ್ದು. ಅದಕ್ಕೆ ನಾನೇನ್ ಮಾಡಕ್ಕಾಗುತ್ತೆ? ಮೊದ್ಲು ಹೋಗಿ ಜ್ಯೂಸ್ ಮಾಡೋರ್ನ ಕರ್ಕೊಂಬನ್ನಿ. ಹಾಗೆ ಹೇಳಿ ವೆಣ್ಣಿಲಾ ಕೋಪದಿಂದ ಅವಳ ರೂಮಿಗೆ ಹೋದ್ಲು. ವೆಣ್ಣಿಲಾ ಹೋದ ನಂತರ ಶಂಕರ್ ಆಲೋಚನೆ ಮಾಡಲು ಆರಂಭಿಸಿದ. ಹೀಗೆ ಕೂಲಿ ಹಣ ಸಿಕ್ಕಿದ ನಂತರ ರಾಂಬಾಬು ತನ್ನ ಹೆಂಡತಿಗೋಸ್ಕರ ಒಂದು ಕೊಡೆ ಹಾಗೂ ಮನೆಗೋಸ್ಕರ ವಸ್ತುಗಳನ್ನ ತಗೊಂಡ್ ಬಂದ. ಆವಾಗ ತಂಪಾಗಿರುವ ನಿಂಬೆ ಜ್ಯೂಸನ್ನು ತನ್ನ ಹೆಂಡತಿಗೆ ಕೊಟ್ಟ. ಕುಡಿ ಹಾಸಿನಿ, ಈ ರೀತಿ ತಂಪಾಗಿ ಜ್ಯೂಸ್ ಕುಡ್ದು ಎಷ್ಟು ದಿನ ಆಯ್ತು? ಏನ್ರಿ ವಸ್ತುಗಳೆಲ್ಲ ತಗೊಂಬಂದಿದ್ದೀರಾ? ಇವತ್ತು ಒಳ್ಳೆ ಕೆಲ್ಸನೇ ಸಿಕ್ಕಿದೆ. ಈ ದಿನ ನಾನು ನಿಮ್ಮ ಮನೆಗೆ ಕೆಲ್ಸಕ್ಕೋಗಿದ್ದೆ. ನಿಮ್ಮ ಭಾವ ರಸ್ತೆಯಲ್ಲಿ ನಿಂತಿದ್ದಂತಹ ನನ್ನ ಕರ್ಕೊಂಡೋಗಿ ಅವರ ತೋಟದಲ್ಲಿ ಕೆಲ್ಸ ಕೊಟ್ರು. ರಾಂಬಾಬು ಹಾಗೆ ಹೇಳಿದಾಗ ಹಾಸಿನಿ ತುಂಬಾ ದುಃಖಪಟ್ಲು. ಇಲ್ಲಿ ನೋಡು ಹಾಸಿನಿ, ಕಷ್ಟಪಟ್ಟು ಕೆಲ್ಸ ಮಾಡಿ ದುಡಿದು ತಿನ್ನುವವರು ಇಷ್ಟಕ್ಕೆಲ್ಲ ದುಃಖ ಪಡಬಾರದು. ನಿನಗೆ ಆಸ್ತಿಯನ್ನೆಲ್ಲ ಕೊಡದೆ ಎಸಿಯಲ್ಲಿ ಸಂತೋಷವಾಗಿದ್ದಾರಲ್ಲ, ಅವರು ದುಃಖ ಪಡಬೇಕಾದವರು. ಆದ್ರೆ ಅಲ್ಲಿ ಅವರು ಕೂಡ ಮನಶಾಂತಿ ಇಲ್ಲದೇನೆ ಇದ್ದಾರೆ. ಬಿಸಿಲು ಜಾಸ್ತಿ ಇರುವ ಕಾರಣ ಅವ್ರಿಗೂ ಕೂಡ ಮನೆಯಲ್ಲಿ ಇರ್ಲಿಕ್ಕಾಗ್ತಾ ಇಲ್ಲ. ಕನಿಷ್ಠ ನೀನ್ ಹೇಗಿದ್ದೀಯ ಅಂತ ಕೂಡ ನನ್ ಜೊತೆ ಒಂದ್ ಮಾತು ಕೂಡ ಕೇಳಲಿಲ್ಲ. ಅದೆಲ್ಲ ಬಿಡ್ರಿ, ಯಾರ ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದೇ ತಾನೇ ನಡೆಯೋದು. ಸರಿ ಹಾಸಿನಿ, ನಾವು ಹೊರಗಡೆ ಮರದತ್ರ ಮಲ್ಕೊಳ್ಳೋಣ, ಒಳ್ಳೆ ಗಾಳಿ ಬರುತ್ತೆ. ಹಾಸಿನಿ ಮತ್ತು ರಾಂಬಾಬು ಮರದ ಕೆಳಗಡೆ ಹೊರಗಡೆ ಮಂಚವನ್ನು ಹಾಕಿಕೊಂಡು ತಂಪಾದ ಗಾಳಿಯಲ್ಲಿ ಸುಖವಾಗಿ ನಿದ್ರೆ ಮಾಡಿದ್ರು. ಮರುದಿನ ಶಂಕರ್ ಹಾಸಿನಿಯ ಮನೆಗೆ ಬಂದ. ಏನಣ್ಣ, ಮತ್ತೆ ನನ್ನ ಕೆಲ್ಸ ಕರಿಯಕ್ ಬಂದ್ರಾ? ರಾಂಬಾಬು, ನೀನು ಇವಾಗ್ಲೇ ಆಸಿನಿನ ಕರ್ಕೊಂಡು ನನ್ ಮನೆಗ್ ಬರ್ಬೇಕು. ಅಲ್ಲಿ ನನ್ನ ಹೆಂಡತಿ ವೆಣ್ಣಿಲ ಸಾವಿನ ಮಧ್ಯೆ ಹೋರಾಡ್ತಿದ್ದಾಳೆ. ವೆಣ್ಣಿಲನಿಗೆ ಆ ರೀತಿ ಆಗಿದೆ ಅಂತ ವಿಷಯ ತಿಳಿದು ಹಾಸಿನಿ ಶಾಕ್ ಆದ್ಲು. ಬಾವಾ, ಅಕ್ಕನಿಗೆ ಏನಾಯ್ತು? ಏನಾಯ್ತು ಹೇಳಿ ಬಾವಾ. ನೀವು ಬೇಗ ಬನ್ನಿ, ನಾವು ಮನೆಗೆ ಬೇಗ ಹೋಗ್ಬೇಕು. ಹೀಗೆ ಶಂಕರ್ ಹಾಸಿನಿ ಮತ್ತು ರಾಂಬಾಬುವನ್ನು ಮನೆ ಕರ್ಕೊಂಬಂದ. ವೆಣ್ಣಿಲ ಮಂಚದ ಮೇಲೆ ಮುಖಕ್ಕೆಲ್ಲ ಗಾಯ ಆಗಿ ಮಲಗಿದ್ಲು. ವೆಣ್ಣಿಲ ಹಾಸಿನಿಯನ್ನು ನೋಡಿದ ತಕ್ಷಣ ಕಣ್ಣೀರನ್ನು ಹಾಕಿದ್ಲು. ಅಕ್ಕ, ಏನಾಯ್ತು ನಿನ್ಗೆ? ನಿನ್ನ ಈ ರೀತಿ ನೋಡ್ತೀನಿ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕಲ್ವಾ? ಕರ್ಮ ಯಾರನ್ನೂ ಬಿಡೋದಿಲ್ಲ. ನಾನ್ ನಿನಗೆ ಮಾಡಿದ ಅನ್ಯಾಯಕ್ಕೆ ಆ ದೇವರು ನನಗೆ ಈ ರೀತಿ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಬಾವಾ, ಅಕ್ಕ ನಿನ್ನೆ ಕೂಡ ಚೆನ್ನಾಗಿದ್ಲಲ್ವಾ? ರಾತ್ರೋರಾತ್ರಿ ಏನಾಯ್ತ್ ಬಾವಾ? ಏನು ಅಂತ ಹೇಳೋದು, ಸಮ್ಮರಲ್ಲಿ ಗೀಸರ್ನ ಜಾಸ್ತಿ ಉಪಯೋಗ ಮಾಡಬಾರ್ದು. ಹಾಗೆ ಗೀಸರ್ ಹಾಕಿದ್ರಿಂದ ಅದು ಒಂದೇ ಸಲಕ್ಕೆ ಹೀಟ್ ಜಾಸ್ತಿಯಾಗಿ ಬಸ್ಟ್ ಆಯ್ತು. ಬಾತ್ರೂಮಲ್ಲಿದ್ದ ವೆಣ್ಣಿಲನಿಗೆ ಈ ಪರಿಸ್ಥಿತಿ ಬಂತು. ಇದೋ ಹೇಗಿದ್ದಾಳೆ ನೋಡಿ. ಇದೆಲ್ಲ ಆ ದೇವರ ಆಟ. ನೋಡಿದೀಯಾ ಹಾಸಿನಿ, ನಾವಿಬ್ಬರು ತಾಯಿಯ ಹೊಟ್ಟೆಯಿಂದನೇ ಬಂದಿದ್ದು. ಆದರೆ ನೀನು ಬಿಸಿಲಲ್ಲಿ ಕಷ್ಟಪಡ್ತಿದ್ರೆ ನಾನು ಎಸಿಯಲ್ಲಿ ಸಂತೋಷವಾಗಿ ಜೀವನ ಮಾಡ್ಕೊಂಡು ತಂಪು ತಂಪಾಗಿ ಇದ್ದೆ. ನಾನಿಲ್ಲಿ ಕೂಲಿಂಗ್ ಕೂಲಿಂಗ್ ಆಗಿ ಜ್ಯೂಸ್ ಕುಡ್ಕೊಂಡು ಮುಖದ ಸೌಂದರ್ಯಕ್ಕೋಸ್ಕರ ಏನೇನೋ ಕ್ರೀಮ್ ಹಾಕ್ತಿದ್ದೆ. ನೀನು ಪ್ರೀತಿಗೋಸ್ಕರ ಆಸ್ತಿನೇ ಬೇಡ ಅಂತ ಹೇಳ್ದೆ. ನಾನು ನನ್ನ ಸ್ವಾರ್ಥದಿಂದ ಆ ಆಸ್ತಿ ನಿನ್ಗೆ ಸಿಗ್ಬಾರ್ದು ಅಂತ ತಪ್ಪು ಮಾಡ್ಬಿಟ್ಟೆ. ನನ್ನನ್ನು ಕ್ಷಮಿಸು ಅಕ್ಕ. ಇವಾಗ ಅದೆಲ್ಲ ಯಾಕೆ ಮಾತಾಡ್ತಾ ಇದ್ದೀಯಾ? ನೀನು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ, ನಿನಗೆ ಸರಿಯಾಗುತ್ತೆ. ನಿನ್ನ ನಾನ್ ನೋಡ್ಕೋತೀನಿ. ಏನ್ರಿ, ಆ ಪತ್ರನ ಕೊಡಿ. ವೆಣ್ಣಿಲ ಕೇಳಿದಾಗ ಶಂಕರ್ ಆಸ್ತಿ ಪತ್ರವನ್ನು ತೆಗೆದ. ತಗೋ ಹಾಸಿನಿ, ಇದು ನಿನಗೆ ಸೇರ್ಬೇಕಾಗಿದ್ದು. ಇನ್ ಮುಂದೆಯಾದ್ರೂ ಸಂತೋಷವಾಗಿ ಜೀವನ ಮಾಡಮ್ಮ. ಹಾಗೆ ಹೇಳಿ ವೆಣ್ಣಿಲ ಕಣ್ಣು ಮುಚ್ಚಿದ್ಲು. ವೆಣ್ಣಿಲ ತೀರ್ಕೊಂಡ ತಕ್ಷಣ ಹಾಸಿನಿ ಕಣ್ಣೀರಾಕೊಂಡು ಹೊರಗಡೆ ಬಂದ್ಲು. ಹೊರಗಡೆ ಬರ್ತಾ ಇರುವಾಗ ಅಲ್ಲೇ ಇದ್ದ ಒಬ್ಬ ರಿಪೋರ್ಟರ್, ನಿಮ್ಮಕ್ಕ ತೀರ್ಕೊಂಡ್ರು, ಇದ್ರಲ್ಲಿ ನಿಮ್ಗೇನಾದ್ರೂ ಸಂದೇಹ ಇದೆಯಾ? ನೋಡಿ, ಬೇಸಿಗೆ ಕಾಲದಲ್ಲಿ ಎಲ್ಲರೂ ಎಚ್ಚರಿಕೆಯಿಂದ ಇರಿ. ಬಿಸಿಲು ಜಾಸ್ತಿ ಆಗ್ತಿದೆ. ಇದ್ರಿಂದ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಉಪಯೋಗ ಮಾಡೋದು ಕಡಿಮೆ ಮಾಡಿ. ಎ ಸಿ ಇರ್ಬೋದು, ಗ್ರೀಸರ್ ಇರ್ಬೋದು, ಕುಕ್ಕರ್ ಇರ್ಬೋದು, ಫ್ರಿಡ್ಜ್ ಕೂಡ ಇರ್ಬೋದು. ಅದು ನಮ್ಗೆ ಸಂತೋಷವನ್ನು ಕೊಡ್ಬೋದು. ಆದ್ರೆ ಅದೇ ನಮ್ ಜೀವನಕ್ಕೆ ಯಮನಾಗಬಾರದು. ನನ್ನ ಅಕ್ಕನ ಮರಣಕ್ಕೆ ಕಾರಣ ಕೂಡ ಅದೇ. ನನ್ನ ಅಕ್ಕ ಗೀಸರಿಂದನೇ ಸಾವನ್ನಪ್ಪಿದ್ದಾಳೆ. ಸ್ವಲ್ಪ ದಿನಗಳ ಹಿಂದೆ ಫ್ರಿಜ್ಜಿನಿಂದ ಕೂಡ ಒಬ್ರು ತೀರ್ಕೊಂಡ್ರು, ಕುಕ್ಕರಿಂದ ಇನ್ನೊಬ್ರು. ಈ ಬೇಸಿಗೆ ಕಾಲದಲ್ಲಿ ಅವುಗಳ ಉಪಯೋಗವನ್ನು ಕಡಿಮೆ ಮಾಡಿ. ಇನ್ಯಾರೂ ಕೂಡ ನನ್ನ ಅಕ್ಕನಾಗೆ ಜೀವವನ್ನು ಕಳ್ಕೋಬೇಡಿ. ಹೀಗೆ ವೆಣ್ಣಿಲ ಅಲ್ಲಿಂದ ಕಣ್ಣೀರನ್ನು ಹಾಕಿಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಪ್ರೆಸ್ ರಿಪೋರ್ಟರ್ ಹಾಗೇನೆ ನಿಂತು ನೋಡ್ತಾ ಇದ್ದ.
ಒಂದು ದಿನ ಒಂದು ಮರದ ಕೆಳಗೆ ಒಬ್ರು ಸ್ವಾಮೀಜಿ ಕೂತು ಜಪ ಮಾಡ್ತಿದ್ರು. ಅದೇ ದಾರಿಯಲ್ಲಿ ವೆಣ್ಣಿಲ ಮತ್ತು ಹಾಸಿನಿ ಎನ್ನುವ ಅಕ್ಕ ತಂಗಿ ಹೋಗ್ತಾ ಇದ್ರು. ಅವರು ಸ್ವಾಮೀಜಿಯನ್ನು ಕೂಡ ನೋಡಿದ್ರು. ಅಕ್ಕ, ಹಗ್ಲಲ್ಲಿ ವೇಷ ಹಾಕೋರು ಅಂತ ಹೇಳ್ತಾರೆ ಅಲ್ವಾ? ಇವ್ರನ್ನ ನೋಡ್ದಾಗ ನನಗೆ ಹಾಗೆ ಅನ್ನಿಸ್ತಾ ಇದೆ. ಸ್ವಾಮೀಜಿ ಅಂದ್ರೆ ಕಣ್ಮುಚ್ಕೊಂಡು ನೋಡಿ ಹೇಗೆ ನಾಟಕ ಮಾಡ್ತಿದ್ದಾರೆ. ತಪ್ಪು ಹಾಸಿನಿ, ನಾವು ಹೀಗೆಲ್ಲ ಅವ್ರನ್ನ ನೋಡಿ ಹೇಳ್ಬಾರ್ದು. ಅವರು ನಿಜವಾದ ಸ್ವಾಮೀಜಿ. ನೀನು ತಪ್ಪು ಮಾತಾಡ್ತಾ ಇದ್ದೀಯಾ, ತಪ್ಪಾಗಿದೆ ಅಂತ ಕೆನ್ನೆ ಮೇಲೆ ಹಾಕೋ. ನೀನು ಹೇಳಿದ ಹಾಗೆ ಅವರು ಸ್ವಾಮೀಜಿ ಆಗಿದ್ರೆ ಅವ್ರ ಜೊತೆ ತುಂಬಾ ಮಂತ್ರಶಕ್ತಿಗಳು ಇರುತ್ತೆ ಅಲ್ವಾ? ನಮ್ಮ ಮೇಲೆ ಒಂದು ಮಂತ್ರಶಕ್ತಿನ ಉಪಯೋಗ ಮಾಡ್ಲಿಕ್ಕೆ ಹೇಳೋಣ ಬಾ. ಆ ಮಾತು ಕೇಳಿ ವೆಣ್ಣಿಲ ಬೇಡ ಅಂತ ಹೇಳಿದ್ರು ಹಾಸಿನಿ ಕೇಳಲೇ ಇಲ್ಲ. ಹಾಸಿನಿ ಆ ಸ್ವಾಮೀಜಿಯ ಪಕ್ಕ ಹೋಗಿ ಅವರನ್ನು ಮುಟ್ಟಿ ಎಬ್ಸಿದ್ಲು. ಸ್ವಾಮಿ, ಸ್ವಾಮಿ, ಒಮ್ಮೆ ಎದ್ದೇಳಿ, ನಮ್ಗೇನಾದ್ರೂ ಸಹಾಯ ಮಾಡಿ. ಸ್ವಾಮಿ, ನನ್ ಮಾತ್ ಕೇಳ್ತಾ ಇದೀಯಾ? ನನ್ ಕರೆಯೋದು ಕೇಳ್ತಾ ಇದೀಯಾ? ಹೀಗೆ ಅವಳು ಸ್ವಾಮೀಜಿಯನ್ನು ಎಬ್ಬಿಸಿದಾಗ ಸ್ವಾಮೀಜಿ ತುಂಬಾ ಕೋಪದಿಂದ ಅವಳನ್ನು ನೋಡಿ, ಏ ಮೂರ್ಖ ಹುಡುಗಿ, ನಿನಗೆ ಅಷ್ಟು ಗೊತ್ತಿಲ್ವಾ? ಒಬ್ಬ ಸ್ವಾಮೀಜಿ ಕೂತು ಜಪವನ್ನು ಮಾಡ್ತಾ ಇರುವಾಗ ಅವರನ್ನು ಕರಿಬಾರದು ಅಂತ ನಾನು ನಿನಗೆ ಶಾಪವನ್ನು ಕೊಡ್ತಿದ್ದೀನಿ. ಸ್ವಾಮಿ, ಯಾವ ಶಿಕ್ಷೆ ಬೇಕಾದ್ರೂ ಕೊಡಿ, ಆದ್ರೆ ಅದ್ರಲ್ಲೂ ನಾನು ಚೆನ್ನಾಗಿರ್ಬೇಕು ಅಂತದ್ ಕೊಡಿ. ಆಗ ವೆಣ್ಣಿಲ ಅಲ್ಲಿ ಬಂದು ಸ್ವಾಮೀಜಿ ಬಳಿ ತುಂಬಾ ವಿನಯದಿಂದ, ಸ್ವಾಮಿ, ಅವಳು ನನ್ನ ತಂಗಿ, ನೀವು ಅವಳ ಮೇಲೆ ಕೋಪ ಪಡ್ಬೇಡಿ. ಅವಳು ಒಳ್ಳೆ ಹುಡುಗಿ, ಆದ್ರೆ ಸ್ವಲ್ಪ ತುಂಟತನ ಜಾಸ್ತಿ. ದಯವಿಟ್ಟು ಅವಳಿಗೆ ಯಾವ ರೀತಿ ಶಿಕ್ಷೆಯನ್ನು ಕೊಡಬೇಡಿ. ಶಿಕ್ಷೆ ಕೊಡ್ಬೇಕು ಅಂದಿದ್ರೆ ನನಗೆ ಕೊಡಿ. ಸ್ವಾಮೀಜಿ ಅವಳ ಮಾತನ್ನು ಕೇಳಿ ಆಶ್ಚರ್ಯಪಟ್ರು. ಅವಳಲ್ಲಿರುವ ವಿನಯ, ತಂಗಿಯ ಮೇಲೆ ಅವಳಿಗಿರುವ ಪ್ರೀತಿಯನ್ನು ನೋಡಿ ಆಶ್ಚರ್ಯಪಟ್ಟು, ನಿನ್ನ ಹೆಸರೇನು ಮಗಳೇ? ನನ್ನ ಹೆಸರು ವೆಣ್ಣಿಲಾ ಸ್ವಾಮಿ. ಆಹಾ, ಎಷ್ಟು ಚೆನ್ನಾಗಿದೆ ನಿನ್ನ ಹೆಸರು. ನಿನ್ನ ಮಾತಿನ ಹಾಗೇನೆ ನಿನ್ನ ಮನಸ್ಸು ಕೂಡ ತುಂಬಾ ವಿಶಾಲವಾಗಿ ತಂಪಾಗಿದೆ. ನಿನಗೆ ಒಂದು ವರ ಕೊಡ್ತಾ ಇದ್ದೀನಿ. ನೀನು ಯಾವುದನ್ನು ಮುಟ್ಟಿದ್ರೂ ಕೂಡ ಅದು ಬಂಗಾರವಾಗುತ್ತೆ. ಆ ವರಕ್ಕೆ ವೆಣ್ಣಿಲ ತುಂಬಾ ಭಯಪಟ್ಲು. ಸ್ವಾಮಿ, ಇಷ್ಟು ದೊಡ್ಡ ವರ ನನಗೆ ಬೇಡ. ದಯವಿಟ್ಟು ಈ ವರನ ನೀವು ಹಿಂದೆ ತೆಗೆದುಕೊಳ್ಳಿ. ಇದು ಉಪಯೋಗಕ್ಕೆ ಬಂದ್ರೆ ತುಂಬಾ ನಷ್ಟವಾಗುತ್ತೆ. ದಯವಿಟ್ಟು ಇದನ್ನ ತಗೊಳ್ಳಿ. ಅದು ತಪ್ಪಾದ ದಾರಿಯಲ್ಲಿ ಹೋದ್ರೆ ಮಾತ್ರ ನೀನು ಹೇಳುವುದೆಲ್ಲ ನಡೆಯುತ್ತೆ. ನೀನು ಸರಿಯಾಗಿದ್ರೆ ಏನೂ ಆಗಲ್ಲ. ನೀನು ಹೆದರಬೇಡ. ಏನು ಸ್ವಾಮಿ, ನನ್ನ ಅಕ್ಕನಿಗೆ ಮಾತ್ರ ವರ ಕೊಡ್ತಾ ಇದ್ದೀರಾ? ನನಗೂ ವರಗಳನ್ನು ಕೊಡಿ ಸ್ವಾಮಿ. ನಾನು ಮುಟ್ಟುವ ವಸ್ತು ಕೂಡ ಚಿನ್ನ ಆಗ್ಬೇಕು ಅಂತ ವರ ಕೊಡಿ. ಯಾಕೆ ಸ್ವಾಮಿ, ಅಂತ ತಪ್ಪು ನಾನು ಏನ್ ಮಾಡ್ದೆ? ಆ ವರ ನಿಮಗೆ ತಕ್ಕಂಗೆ ಬದಲಾಗುತ್ತೆ. ನೀನು ಕೇಳಿದ ವರವನ್ನು ನಿನಗೆ ಕೊಡುತ್ತೇನೆ. ಹೀಗೆ ಅವರಿಬ್ಬರಿಗೆ ವರವನ್ನು ಕೊಟ್ರು. ಅವರಿಬ್ಬರೂ ಕೂಡ ತುಂಬಾ ಸಂತೋಷದಿಂದ ಶಾಲೆಗೆ ಹೋದ್ರು. ಅವರು ಕ್ಲಾಸ್ ರೂಮಿಗೆ ಹೋದಾಗ ಈ ವರದ ಬಗ್ಗೆ ಎಲ್ಲರಿಗೂ ಹೇಳಿದ್ರು. ಆದ್ರೆ ಆ ವರವನ್ನು ಯಾರೂ ನಂಬಲಿಲ್ಲ. ಅಲ್ಲಿ ಮಾನಸ ಎನ್ನುವ ಹುಡುಗಿ, ನಿನಗೆ ನಿಜವಾಗ್ಲೂ ಶಕ್ತಿ ಇದ್ರೆ ನೀನು ಈ ಕ್ಲಾಸ್ ರೂಮ್ನ ಚಿನ್ನವಾಗಿ ಬದಲಾಯಿಸು. ಇದು ಸರ್ಕಾರಿ ಶಾಲೆ ಅಲ್ವಾ, ಪಾಪ ಪ್ರಿನ್ಸಿಪಲ್ ತುಂಬಾನೇ ಸಂತೋಷ ಪಡ್ತಾರೆ. ಆ ಚಿನ್ನವನ್ನೆಲ್ಲ ಮಾರಿ ಸ್ವಲ್ಪ ಹಣ ಮಾಡ್ಕೋತಾರೋ ಏನೋ.
ಮಾನಸ ಹೇಳಿದ್ದು ನಿಜ ಅನ್ನುವ ಹಾಗೆ ಆಲೋಚನೆ ಮಾಡ್ತಾ ಇದ್ಲು. ಮಾನಸ, ನೀನು ಹೇಳಿದ ವಿಚಾರ ತುಂಬಾನೇ ಚೆನ್ನಾಗಿದೆ. ಯಾಕೆ ಅಂದ್ರೆ ಇದು ಪ್ರಿನ್ಸಿಪಾಲಿಗೆ ಉಪಯೋಗಕ್ಕೆ ಬರುತ್ತೆ. ಎಷ್ಟೋ ವರ್ಷಗಳಿಂದ ಎಷ್ಟೋ ಜನರಿಗೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಹೇಳಿಕೊಡ್ತಿದ್ದಾರೆ. ಈ ಶಾಲೆಗೆ ಬರುವ ಎಲ್ಲ ಮಕ್ಕಳು ಮುಕ್ಕಾಲ್ ಪರ್ಸೆಂಟು ಹಣ ಇರುವವರೇ. ಆದ್ರೆ ಅವ್ರು ಯಾರು ಕೂಡ ಹಣ ಕಟ್ಟಲ್ಲ. ಯಾಕೆ ನಾವು ಕೂಡ ಹಣ ಕಟ್ಟಿಲ್ಲ. ಪ್ರಿನ್ಸಿಪಲ್ ಸರಿಗೆ ಇದರಿಂದ ತೊಂದರೆ ಕೂಡ ಆಗ್ಬೋದಲ್ವಾ? ಖಂಡಿತವಾಗಿ ಈ ವರ ಅವರಿಗೆ ಉಪಯೋಗಕ್ಕೆ ಬರುತ್ತೆ. ಯಾಕೆ ಅಂದ್ರೆ ನೀನು ಕೇಳಿದಕ್ಕೋಸ್ಕರ ಮಾಡ್ತಿದ್ದೀನಿ. ಹೀಗೆ ಅವಳು ಹೇಳಿದ ಹಾಗೇನೆ ಆ ಕ್ಲಾಸ್ ರೂಮ್ ಅನ್ನು ಚಿನ್ನವಾಗಿ ಬದಲಾಯಿಸಿದ್ಲು. ಅದನ್ನು ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ವಾವ್, ತುಂಬಾ ಅದ್ಭುತವಾದ ವರ. ನಿಜವಾಗ್ಲೂ ಆ ಸ್ವಾಮೀಜಿ ದೊಡ್ಡ ಮಹಾನೇ. ಅದೇ ರೀತಿ ವರವನ್ನು ಸ್ವಾಮೀಜಿ ನನಗೂ ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಕ್ಲಾಸ್ ರೂಮ್ ಅನ್ನು ವಜ್ರವಾಗಿ ಬದಲಾಯಿಸ್ತೀನಿ. ಯಾಕಂದ್ರೆ ಸ್ವಾಮೀಜಿ ನನಗೆ ಕೊಟ್ಟ ವರ ನನ್ನ ಮನಸ್ಸಿಗೆ ತಕ್ಕಂತೆ ಮಾರ್ಪು ಆಗುತ್ತೆ ಅಂತ. ನನ್ನ ಅಕ್ಕನ ಮನಸ್ಸು ಚಿನ್ನವಾದ್ರೆ ನನ್ನ ಮನಸ್ಸು ವಜ್ರ. ಅದರಿಂದ ನನ್ನ ಮನಸ್ಸಿನ ಹಾಗೇನೆ ಈ ಕ್ಲಾಸ್ ರೂಮ್ ವಜ್ರವಾಗಲಿ ಹೇಳಿ ಅವರೆಲ್ಲರನ್ನೂ ಪಕ್ಕದ ರೂಮಿಗೆ ಕರ್ಕೊಂಡೋದ್ಲು. ಕ್ಲಾಸ್ ರೂಮ್ ಅನ್ನು ವಜ್ರವಾಗಿ ಬದಲಾಗುವಂತ ಆದೇಶ ಮಾಡಿದ್ಲು. ಆ ಕ್ಲಾಸ್ ರೂಮು ವಜ್ರವಾಗಿ ಬದಲಾಗದೆ ಬೆಳ್ಳಿಯಾಗಿ ಬದಲಾಯಿತು. ಅದನ್ನು ನೋಡಿ ಅವರೆಲ್ಲ ನಗ್ತಾ ಇದ್ರು. ಹೇ ಹಾಸಿನಿ, ನಿನ್ನ ಮನಸ್ಸು ಬಂಗಾರ ಅಲ್ಲ ವಜ್ರ ಅಂತ ಹೇಳ್ದೆ, ಆದ್ರೆ ಇವಾಗ ಎಲ್ಲ ಬೆಳ್ಳಿಯಾಗಿ ಬದಲಾಯಿತು. ಇವಾಗಾದ್ರೂ ಅರ್ಥ ಆಯ್ತಾ ಇಲ್ಲಿರುವವರೆಲ್ಲರೂ ನಿನಗಿಂತ ನಿನ್ನ ಅಕ್ಕನ ಮೇಲೆ ಯಾಕೆ ಸ್ನೇಹವಾಗಿದ್ದಾರೆ ಅಂತ? ಇವಾಗಾದ್ರೂ ನೀನು ಬದಲಾಗು. ಹಣ ಇದೆ ಅಂತ ದುರಂಕಾರದಿಂದ ಆಡದೆ ಎಲ್ಲರ ಜೊತೆ ಅನ್ಯೋನ್ಯವಾಗಿರು. ಹೀಗೆ ಮಾನಸ ಹೇಳಿದಾಗ ತುಂಬಾ ಕೋಪದಿಂದ ಹಾಸಿನಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಅವಳು ತುಂಬಾ ಕೋಪದಿಂದ ಸ್ವಾಮೀಜಿಯನ್ನು ನೋಡಲು ಹೋದ್ಲು. ಅಲ್ಲಿ ಸ್ವಾಮೀಜಿ ಕೂತು ಊಟ ಮಾಡ್ತಿದ್ರು. ಇಲ್ಲಿ ನೋಡಿ ಸ್ವಾಮೀಜಿ, ನೀವು ಊಟ ಮಾಡ್ತಿದ್ದೀರಲ್ಲ, ಅದ್ನ ಸೈಡಲ್ಲಿಡಿ. ಮೊದ್ಲು ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡಿ. ಬೇಕಂದ್ರೆ ನಿಮಗೆ ನಾನೇ ಊಟವನ್ನು ತಂದು ಕೊಡ್ತೀನಿ, ನೀವು ಆಮೇಲೆ ಊಟ ಮಾಡಿ. ಇಲ್ಲ ಆಗಲ್ಲ ಅಂತ ಹೇಳ್ಬಾರ್ದು. ಸ್ವಾಮೀಜಿ ಅವರ ಊಟವನ್ನು ಸೈಡಲ್ಲಿಟ್ಟು ಅವಳ ಪ್ರಶ್ನೆಗೆ ಉತ್ತರ ಕೊಡಲು ಸಿದ್ಧವಾದ್ರು. ಅವಾಗ ಹಾಸಿನಿ ಮತ್ತೆ ಆ ಊಟವನ್ನು ಎಳೆದು ಸೈಡಿಗೆ ಇಟ್ಲು. ಅವಳು ಮಾಡಿದ ಕೆಲಸವನ್ನು ನೋಡಿ ಸ್ವಾಮೀಜಿಗೆ ಕೋಪ ಬಂತು. ಆದರೂ ಕೋಪವನ್ನು ತೋರಿಸದೆ, ಏನಮ್ಮ ನಿನ್ನ ಕಷ್ಟ ಏನು ಅಂತ ಹೇಳು. ನನ್ನ ಮನಸ್ಸಿಗೆ ತಕ್ಕಂತೆ ನನಗೆ ವರ ಸಿಗುತ್ತೆ ಅಂತ ಹೇಳಿದ್ರಿ. ನನ್ನ ಅಕ್ಕ ವರ ಕೇಳಿದ ತಕ್ಷಣ ಅದು ಚಿನ್ನವಾಗಿ ಬದಲಾಯಿತು. ನಾನು ವರ ಕೇಳಿದ ತಕ್ಷಣ ಅದು ವಜ್ರವಾಗಿ ಬದಲಾಗುತ್ತೆ ಅಂತ ನೋಡಿದ್ರೆ ಅದು ಬೆಳ್ಳಿಯಾಯಿತು. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ನೋಡಿ ನಗ್ತಾ ಇದ್ರು. ನನಗೆ ಎಷ್ಟು ಅವಮಾನ ಆಯಿತು ಅಂತ ಗೊತ್ತಾ? ನೀನು ಕೇಳಿದ ತಕ್ಷಣ ಅಲ್ಲಿ ಎಲ್ಲವೂ ಬೆಳ್ಳಿಯಾಯಿತು ಅಂದರೆ ನಾನು ಅಂದುಕೊಂಡ ಹಾಗೆ ನಿನ್ನ ಮನಸ್ಸಿಲ್ಲ. ನಾನೇನೋ ಮಸಿ ಬರುತ್ತೆ ಅನ್ಕೊಂಡಿದ್ದೆ, ಅದು ಹಾಗೆ ಆಗಿಲ್ಲ, ಅದು ಬೆಳ್ಳಿಯಾಗಿದೆ. ಯಾಕೆ ಸ್ವಾಮಿ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ? ನನಗೆ ತುಂಬಾ ಬೇಜಾರಾಗ್ತಿದೆ. ಯಾಕೆ ನಾನು ಒಳ್ಳೆಯವಳಲ್ವಾ? ನನ್ನ ಮನ್ಸು ಚೆನ್ನಾಗಿಲ್ವಾ? ನಿನ್ನ ಒಳಗಿರುವ ಲೋಪದೋಷಗಳನ್ನು ಮಾತ್ರ ನಾನು ಸರಿಪಡಿಸಲು ಹೇಳ್ತಾ ಇದ್ದೀನಿ. ನೀನು ಇಲ್ಲಿ ಬಂದ ತಕ್ಷಣ ನಾನು ಮಾಡುವ ಊಟವನ್ನು ಸೈಡಿಗೆ ಇಡ್ಲಿಕ್ಕೆ ಹೇಳ್ದೆ. ಒಳ್ಳೆ ಊಟವನ್ನು ನನಗೆ ತಂದು ಕೊಡ್ತೀನಿ ಅಂತ ಹೇಳಿದೆ.
ಅದು ಒಳ್ಳೆಯವರು ಮಾಡುವ ಕಾರ್ಯವಲ್ಲ. ಊಟ ಮಾಡ್ತಾ ಇರುವವರ ಬಳಿ ಹೋಗಿ ಊಟವನ್ನು ತೆಗೆದು ಇಡಿ, ಆಮೇಲೆ ಮಾತಾಡಿ ಅಂತ ಹೇಳ್ಬಾರ್ದು. ಅವರನ್ನು ಸಂಪೂರ್ಣವಾಗಿ ಊಟ ಮಾಡಲು ಬಿಡಬೇಕು. ನೀನು ಹಾಗೆ ಮಾಡೋದ್ರಿಂದ ನೀನು ದುರಂಕಾರಿ ಅಂತ ಎಲ್ರೂ ತಿಳ್ಕೊತಾರೆ. ಇದೇ ಜಾಗದಲ್ಲಿ ನಿನ್ನ ಅಕ್ಕ ಇದ್ದಿದ್ರೆ ಹೀಗೆ ವರ್ತನೆ ಮಾಡಲ್ಲ. ಹೀಗೆ ಅವಳ ಮನಸ್ಸು ಬಂಗಾರವಾದ ಕಾರಣ ಅವಳು ಮುಟ್ಟಿದ್ದು ಬಂಗಾರವಾಯಿತು. ನೀವು ಚಿನ್ನ ಆಗ್ಲಿ ಅಂತ ವರ ಕೊಟ್ರಿ, ಅದ್ರಿಂದನೇ ಹಾಗೆ ಆಗಿದ್ದು, ಇಲ್ಲದಿದ್ರೆ ಹಾಗೆ ಆಗ್ತಾ ಇತ್ತಾ? ಇವಾಗ ಕೂಡ ನಿನ್ನ ಆಲೋಚನೆ ಚೆನ್ನಾಗಿಲ್ಲ. ನಿನಗೆ ಹಣದ ದುರಂಕಾರವಿದೆ, ಸ್ವಾರ್ಥ ಜಾಸ್ತಿನೇ ಇದೆ. ನಿನ್ನ ಕೆಳ ಇರುವವರನ್ನು ತುಂಬಾ ಕೇವಲವಾಗಿ ನೋಡದಿದ್ರೆ ನಿನ್ನ ಮನಸ್ಸು ಕೂಡ ಬಂಗಾರವಾಗಿ ಬದಲಾಗುತ್ತೆ. ನಿನ್ನೊಳಗಿರುವ ಲೋಪ ಏನು ಅಂತ ನಿನಗೆ ಅರ್ಥವಾಯಿತಾ? ಸರಿ ಸ್ವಾಮಿ, ನೀವು ಹೇಳಿದ್ದು ನನಗೆ ಅರ್ಥವಾಯಿತು. ನನ್ನ ಒಳಗಿರುವ ಕೆಟ್ಟತನವನ್ನು ದೂರ ಮಾಡ್ತೀನಿ. ನಾನು ಹೋಗಿ ಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಅವರು ಓದ್ತಾ ಇರುವ ಶಾಲೆಯನ್ನು ಸರಾಸರಿ ಶಾಲೆಯಾಗಿ ಮಾಡಲು ಕೆಲಸ ನಡೀತಾ ಇತ್ತು. ಆ ಕೆಲಸ ಮಾಡುವಾಗ ತುಂಬಾ ಚಿನ್ನ ಬೆಳ್ಳಿಗಳು ಅಲ್ಲಿ ಇತ್ತು. ಅದನ್ನು ನೋಡಿ ಪ್ರಿನ್ಸಿಪಲ್ ಮತ್ತು ವೆಣ್ಣಿಲಾ ಬಂದು, ವೆಣ್ಣಿಲಾ, ಆ ಸ್ವಾಮೀಜಿ ನಿನಗೆ ಒಳ್ಳೆ ವರ ಕೊಟ್ಟಿದ್ದಾರೆ. ನಿನ್ನ ಜೀವನವನ್ನು ನನ್ನ ಜೀವನವನ್ನು ಬದಲಾಯಿಸಿದ್ದಾರೆ. ನಾನವರಿಗೆ ಕೃತಜ್ಞತೆ ಹೇಳ್ದೆ ಅಂತ ಹೇಳಮ್ಮ. ಖಂಡಿತವಾಗಿ ಹೇಳ್ತೀನಿ ಸರ್. ನಿಜವಾಗ್ಲೂ ಇದನ್ನ ನೀವು ಒಳ್ಳೆಯ ಕಾರ್ಯಕ್ಕೆ ಉಪಯೋಗ ಪಡಿಸಬೇಕು ಅಂತ ಕೇಳ್ಕೊತೀನಿ. ಖಂಡಿತವಾಗಿ ಹಾಗೇನೆ ಮಾಡ್ತೀನಮ್ಮ ಹಾಗೆ ಅಂತ ಹೇಳಿದ್ರು. ಹೀಗೆ ಅಲ್ಲಿರುವ ಎಲ್ಲಾ ತರಗತಿಯನ್ನು ಚಿನ್ನವಾಗಿ ಬದಲಾಯಿಸಿದ್ಲು ವೆಣ್ಣಿಲ. ಹಾಗೇನೆ ಹಾಸಿನಿ ಕೂಡ ಕ್ಲಾಸ್ ರೂಮ್ ಅನ್ನು ಬೆಳ್ಳಿಯಾಗಿ ಬದಲಾಯಿಸಿದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅವರು ಮಾಡಿದ ಕೆಲಸ ತುಂಬಾ ಉಪಯೋಗಕ್ಕೆ ಬಂತು. ಎಲ್ರೂ ಸಂತೋಷಪಟ್ರು. ಹೀಗೆ ಸ್ವಲ್ಪ ದಿನಗಳು ಕಳೆದಂತೆ ಆಸಿನಿಯಲ್ಲಿ ಬದಲಾವಣೆಯನ್ನು ಕಂಡ್ರು. ಹೀಗೆ ಹಾಸಿನಿ ಬೇಡಿಕೊಂಡಿದ್ದು ಕೂಡ ವಜ್ರವಾಗಿ ಬದಲಾಗ್ತಿತ್ತು. ಅದನ್ನು ನೋಡಿ ಹಾಸಿನಿ ತುಂಬಾನೇ ಸಂತೋಷ ಪಡ್ತಿದ್ಲು. ಎಲ್ಲ ಸ್ನೇಹಿತರು ಕೂಡ ಸಂತೋಷ ಪಡ್ತಿದ್ರು. ಹೀಗೆ ಹಾಸಿನಿ ಮತ್ತು ವೆಣ್ಣಿಲಾ ಅವರಿಗೆ ಕೊಟ್ಟ ವರದಿಂದ ಎಷ್ಟೋ ಜನರ ಜೀವನವನ್ನು ಸಂತೋಷಪಡಿಸ್ತಿದ್ರು.